Please subscribe my channel. ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಆರಂಭದಲ್ಲಿ ಮನೆಗೆ ಪೊಲೀಸರು ಬಂದು ಯಾರಿದ್ದೀರಾ ಅಂತ ಕೇಳ್ತಾರೆ. ಆಗ ರಂಗನಾಥ್ ಶಾಂತಿ ಯಾರೇ ಅದು ಅಂದಾಗ ಶಾಂತಿ ಪೊಲೀಸವರು ಅಂತಾರೆ. ಆಗ ರಂಗನಾಥ್ ಪೊಲೀಸರು ಯಾಕೆ ನಮ್ಮ ಮನೆಗೆ ಬಂದಿದ್ದಾರೆ ಅಂದಾಗ ಶಾಂತಿ ನಿನ್ನೆ ರಾತ್ರಿ ನಿಮಗ ಯಾಕೆ ಬಂದಿಲ್ಲ ಅಂತ ಗೊತ್ತಾಯ್ತಾ, ಯಾರಿಗೋ ಸರಿಯಾಗಿ ವಾಂಚಿ ತಪ್ಪಿಸ್ಕೊಂಡಿದ್ದಾನೆ ಅನ್ಸುತ್ತೆ, ಅದಕ್ಕೆ ಹುಡ್ಕೊಂಡ್ ಬಂದಿದ್ದಾರೆ ಅಂದಾಗ ರಂಗನಾಥ್ ಸರ್ ಏನು ಹೇಳಿ ಅಂದಾಗ ಪೊಲೀಸವರು ಹಿಂದೆ ಒಂದ್ಸಲ ಈ ಮನೆಗೆ ಬಂದಿದ್ವಿ, ಬೈಕ್ ಕಳ್ತನ ಆಗಿತ್ತು ಅಂತ ನೆನಪಿದೆಯಾ ಅಂದಾಗ ರಂಗನಾಥ್ ಆ ಕೇಸೆಲ್ಲ ಮುಗೀತಲ್ಲ ಸ್ವಾಮಿ ಅಂತಾರೆ. ಆಗ ಶಾಂತಿ ಸೂರ್ಯನ್ ಹುಡ್ಕೊ ಬಂದಿದ್ದೀರಾ ಅಲ್ವಾ, ಅವನು ಮನೇಲಿ ಇಲ್ಲ, ಬಂದ ತಕ್ಷಣ ನಾನೇ ಹೇಳ್ ಕಳಿಸ್ತೀನಿ ಅಂತಾರೆ. ಆಗ ಪೊಲೀಸವರು ನಾನು ಅವರನ್ನ ಹುಡ್ಕೊ ಬಂದಿಲ್ಲಮ್ಮ, ಮನೋಜ್ ಅನ್ನೋರ್ನ ವಿಚಾರಣೆ ಮಾಡೋಕ್ಕೆ ಬಂದಿದ್ದೀವಿ ಅಂದಾಗ ರೋಹಿಣಿ ಅವರನ್ನ ಯಾಕೆ ವಿಚಾರಣೆ ಮಾಡಬೇಕು ಅಂದಾಗ ಪೊಲೀಸವರು ಕರಿತೀರಾ ಅವ್ರನ್ನ ಹೇಳ್ತೀವಿ ಅಂದಾಗ ರೋಹಿಣಿ ಮನೋಜ್ನ ಕರೀತಾಳೆ. ಆಗ ಮನೋಜ್ ಬಂದು ಏನು ಹೇಳಿ ಅಂದಾಗ ಪೊಲೀಸವರು ಅದು ನೀವೊಂದು ಹುಡುಗಿ ಮೇಲೆ ಚೀಟಿಂಗ್ ಕೇಸ್ ಹಾಕಿದ್ರಲ್ಲ ಅದ್ರ ವಿಚಾರಣೆಗೆ ಅಂತ ಬಂದಿದ್ವಿ, ಎಷ್ಟು ಅಮೌಂಟು ಸ್ಕೀಮ್ ಆಗಿರೋದು ಅಂದಾಗ ಮನೋಜ್ 28 ಲಕ್ಷ ಅಂದಾಗ ರಂಗನಾಥ್ ಅದರಲ್ಲಿ 27 ಲಕ್ಷ ನಾನು ಕಷ್ಟಪಟ್ಟು ಜೀವನ ಪೂರ್ತಿ ಸಂಪಾದನೆ ಮಾಡಿರೋದು ಸರ್, ದಯವಿಟ್ಟು ಆದಷ್ಟು ಬೇಗ ಹುಡ್ಕೊಡಿ ಅಂದಾಗ ಪೊಲೀಸವರು ಮನೋಜ್ಗೆ ಕಂಪ್ಲೇಂಟ್ ಕೊಟ್ಟ ಮೇಲೆ ಸೈನೇ ಹಾಕಿಲ್ವಲ್ಲಪ್ಪ, ತಗೋ ಸೈನ್ ಹಾಕು ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಮೀನಾ ರಂಗನಾಥ್ಗೆ ಕಾಫಿ ತಂದು ಕೊಡ್ತಿರ್ತಾರೆ. ಅವಳನ್ನ ಪೊಲೀಸವರು ನೋಡಿ ಮೀನಾ ಚೆನ್ನಾಗಿದೆಯೇನಮ್ಮ ಅಂತ ಕೇಳಿದಾಗ ಮೀನಾ ಚೆನ್ನಾಗಿದ್ದೀನಿ ಸರ್ ಅಂತ ಹೇಳಿದಾಗ ಪೊಲೀಸವರು ನೀನೇನಮ್ಮ ಇಲ್ಲಿ ಅಂತಾರೆ. ಆಗ ರಂಗನಾಥ್ ನನ್ನ ಸೊಸೆ ಸರ್, ಸೂರ್ಯ ಅಂತ ನನ್ನ ಎರಡನೇ ಮಗ ಇದ್ದಾನಲ್ಲ ಅವರನ್ನ ಮದುವೆ ಆಗಿದ್ದಾಳೆ ಅಂತ ಹೇಳ್ತಾರೆ. ಆಗ ಪೊಲೀಸವರು ಕೆಟ್ಟದ್ರಲ್ಲಿ ಒಳ್ಳೇದಿದೆ ಅಂದರೆ ಅದು ಇದೇ ಇರಬಹುದು, ಕಳ್ಳತನ ಮಾಡಿರೋದು ಈ ಹುಡುಗಿ ತಮ್ಮ ಅಂತ ಗೊತ್ತಿದ್ರು ಕ್ಷಮಿಸಿ ಈ ಮನೆ ಸೊಸೆ ಮಾಡ್ಕೊಂಡಿದ್ದೀರಲ್ಲ ಅಂದಾಗ ಮನೋಜ್ ಏನಂದ್ರಿ, ಇವ್ರ ತಮ್ಮ ನಮ್ಮನೆ ಬೈಕ್ ಕದ್ದಿದ್ದ ಅಂದಾಗ ಪೊಲೀಸವರು ಹ್ಞೂ ಮಂಜುನೇ ಅಲ್ವಮ್ಮ ಅವನು ಅಂದಾಗ ಮೀನಾ ಹ್ಞೂ ಅಂತ ಕತ್ತಾಳಿಸ್ತಾಳೆ. ಆಗ ಪೊಲೀಸರು ಸೂರ್ಯ ಅವ್ರ ಬೈಕ್ ಕದ್ದಿ ಸಿಗಾಕೊಂಡಿದ್ದ, ಆದರೆ ಈ ಹುಡುಗಿ ತುಂಬ ಒಳ್ಳೆಯವಳು, ಪಾಪ ಅವತ್ತು ಇವ್ರ ತಂದೆನ ಅರೆಸ್ಟ್ ಮಾಡಿ ತುಂಬ ಪದ್ಧತಿ ಆಗೋಯ್ತು, ಸರಿ ನಾನು ಹೋಗ್ತೀವಿ ಅಂತ ಹೋಗ್ತಾರೆ. ಆಗ ಶಾಂತಿ ಮೀನಾ ಹೋಗ್ತಿರ್ಬೇಕಾದ್ರೆ ಮೀನನ್ನ ಐ ನಿಂತ್ಕೊಳ್ಳೆ, ಈಗೆಲ್ಲ ಕತೆ ಇದೆಯಾ ನಿಮಗೆ ಗೊತ್ತೇ ಇರಲಿಲ್ಲ, ಚೆನ್ನಾಗಿ ಯಾಮಾರಿಸ್ಬಿಟ್ಟೆ ಅಲ್ಲ ಅಂದಾಗ ರಂಗನಾಥ್ ಏನೇ ಮಾತಾಡ್ತಿದೀಯ ನೀನು, ಹೋಗಿ ಒಳಗಡೆ ಕೆಲಸ ನೋಡು, ಇಲ್ಲ ಅಂದರೆ ಸುಮ್ಮನೆ ನಿಂತ್ಕೊಳ್ಳೆ ಅಂದಾಗ ಶಾಂತಿ ಯಾಕ್ರಿ ನಮ್ಮನೆ ವಿಷಯ ನಾನು ಮಾತಾಡ್ತೀನಿ, ಯಾಕೆ ಆ ಪೊಲೀಸಪ್ಪ ಕೇಳಿದ್ದು ನಿಮಗೆ ಕೇಳಿಸಿಲ್ವೇನೋ ಅಲ್ವೇ ಮೀನಾ, ಮೀನಮ್ಮ ಹೂ ಕಟ್ಟೋ ಸಂಸಾರ ಅಂದ್ರಲ್ಲ ನಿಮ್ಮಮ್ಮ, ಸೈಡ್ ಬಿಸ್ನೆಸ್ ಎಲ್ಲ ಬೇಜಾನ್ ಮಾಡಿದ್ದೀರಾ ಅಂದಾಗ ಮೀನಾ ಇಲ್ಲಾತೆ ಗೊತ್ತಿಲ್ಲದೆ ಆಗಿರೋದು, ಅವನ ಫ್ರೆಂಡ್ ಮಾತು ಕೇಳಿ ಅಂದಾಗ ಶಾಂತಿ ಅವನು ಗೊತ್ತಿಲ್ಲದೆ ಮಾಡಿರ್ಬೋದು ಕಣೆ, ಆದರೆ ಇಷ್ಟು ದಿನ ನಮ್ಗೆ ಯಾರಿಗೂ ವಿಷಯ ಗೊತ್ತಿಲ್ದಂಗೆ ನೀನು ಮೇಂಟೈನ್ ಮಾಡಿದ್ರಲ್ಲ ಇಂಥದ್ರಲ್ಲೇ ಗೊತ್ತಾಗ್ತಿದೆ ನಿಮ್ಮದು ಎಂಥ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರೋ ಮನೆ ಅಂತ ಅಂದಾಗ ಮೀನಾ ಅತ್ತೆ ಪ್ಲೀಸ್ ಈಗೆಲ್ಲ ಮಾತಾಡಬೇಡಿ ಅಂದಾಗ ಶಾಂತಿ ಯಾಕೆ ಯಾಕೆ ಮಾತಾಡಬಾರ್ದು, ನಿನ್ನನ್ನು ಅನ್ಬಾರ್ದು, ಇಲ್ಲಿ ನಿಂತಿದ್ದಾರಲ್ಲ ನನ್ನ ಗಂಡ ಇವರನ್ನ ಅನ್ಬೇಕು, ಅಬ್ಬಬ್ಬ ನಿಮ್ಮನ್ನ ಏನಂತ ಹೊಗಳುತ್ತಿದ್ರು, ದೇವಸ್ಥಾನದ ಮುಂದೆ ಹೂ ಕೊಟ್ಟವರಮ್ಮ, ದೇವರು ಗರ್ಭಗುಡಿಯಿಂದ ಇಳಿದು ಬಂದು ನೀವು ಕಟ್ಟಿರೋ ಹೂನ ಹಾಕೊಂಡು ಮತ್ತೆ ಗರ್ಭಗುಡಿಗೆ ಹೋಗಿ ಕುತ್ಕೋತಾರೆ ಅಲ್ವಾ, ಅಬ್ಬಬ್ಬ ಏನ್ ರೇಂಜ್ ಐನ್ ಬಿಲ್ಡಪ್ ಕೊಟ್ರಿ ನನಗೆ, ನೋಡ್ರಿ ನೋಡಿ ಇಂಥವ್ರನ್ನೇ ನೋಡಿ ಹೇಳಿರ್ಬೋದು, ಆಳ್ ನೋಡಿದ್ರೆ ಆಕಾರ ಬಾಳ್ ನೋಡಿದ್ರೆ ಬಾಯ್ ಬಡ್ಕೊಳ್ಳೋ ಥರ ಅಂತ. ಅಬ್ಬಬ್ಬ ನಿಮ್ಮನ್ನ ನೋಡಿದ್ರೆ ನಿಮ್ಮಮ್ಮ ಎಷ್ಟು ನಾಟಕ ಮಾಡ್ತಾರೆ, ನರ್ಸಿಂಗಿ ಅವಳು ಅವಳೇ ಇರಬೇಕು ಈ ಗ್ಯಾಂಗ್ ಲೀಡರ್ ಅಂದಾಗ ಮೀನಾ ಅಳ್ತಾ, ಅತ್ತೆ ನಿಮ್ಮ ಕೈ ಮುಗ್ದು ಕೇಳ್ಕೊತೀನಿ, ಈಗೆಲ್ಲ ಮಾತಾಡಬೇಡಿ ಅಂದಾಗ ಶಾಂತಿ ಯಾಕೆ ಮಾತಾಡಬಾರ್ದು ಅಂದಾಗ ಮೀನಾ, ಅತ್ತೆ ನನ್ನ ತಮ್ಮ ಏನು ಕಳ್ಳ ಅಲ್ಲ, ಬೈಕ್ ಮೇಲೆ ಇದ್ದ ಆಸೆಗೆ ಆಗಾಗ್ಗೆ ಸುಬ್ಬನ್ ಮಾತು ಕೇಳಿ ಈಗೆಲ್ಲ ಮಾಡಿದಾನೆ ಅಷ್ಟೇ, ನಾನು ಏನು ಇಲ್ಲ ಅಂತ ಹೇಳ್ತಿಲ್ಲ ಅತ್ತೆ ಅಂದಾಗ ಶಾಂತಿ, ಇದ್ಯಾರು ಕಾಗೆ ಗೂಬೆಗಳು, ಓ ನಿಮ್ಮ ಪಾರ್ಟ್ನರ್ಸ್ ಇರಬೇಕಲ್ವಾ, ಅಬ್ಬಬ್ಬ ಇನ್ನೂ ನಿಮ್ಮ ಲಿಂಕನ್ನ ಎಲ್ಲೆಲ್ಲಿ ಇಟ್ಟಿದ್ದೀರಾ, ಏನು ಕತೆ ನಿಮ್ಮದು, ಯಾರಾದರೂ ಸಿನಿಮಾ ಮಾಡಿಬಿಟ್ರೆ DDL record break ಮಾಡೋ ದೊಡ್ಡ ಕ್ರಿಮಿನಲ್ ಸ್ಟೋರಿ ನಿಮ್ಮದು ಅಂದಾಗ ಮನೋಜ್, ಅಬ್ಬ ಸದ್ಯ ನಾನು ತಪ್ಪಿಸ್ಕೊಂಡೆ, ಅವತ್ತು ಓಡದಂಗೆ ಇವಳಿಗೆ ಕುತ್ತಿಗೆಗೆ ತಾಲಿ ಕಟ್ಟಿದಿದ್ರೆ ಇವ್ರ ಕಳ್ತನ್ ಗ್ಯಾಂಗಲ್ಲಿ ನಾನು ಲುಂಗಿ ಉಟ್ಕೊಂಡು ಕೂತ್ಕೋಬೇಕಾಗಿತ್ತು ಅಷ್ಟೇ ಅಂದಾಗ ಶಾಂತಿ, ಮನೋಜ್ ದೇವರು ದೊಡ್ಡೋನು ಕಣೋ, ದೇವರು ನಿನಗೆ ರೂಟ್ ಮ್ಯಾಪ್ ಕೊಟ್ಟು ನಿನ್ಗೆ ಒಳ್ಳೆ ಜಾಗಕ್ಕೆ ತಲುಸಿದ್ದಾನೆ ಅಂದಾಗ ರಂಗನಾಥ್, ಶಾಂತಿ ಸಾಕು ಹೋಗಿ ನಿನ್ನ ಕೆಲಸ ನೋಡ್ಕೋ ಹೊರಡಿ ಅಂದಾಗ ಶಾಂತಿ, ನನಗೆ ಇವಾಗ ಇದೇ ಕೆಲಸ, ಇವಾಗಲೂ ಇವಳನ್ನೇ ಸಪೋರ್ಟ್ ಮಾಡ್ಕೊ ಬರ್ತೀರಾ ನೀವು, ನಿಮಗೆ ಹೇಳಿದ್ಲ ಇವಳು ನನ್ನ ತಮ್ಮ ನಿಮ್ಮ ಮನೆಗೆ ಕನ್ನ ಹಾಕಿ ಬಂದಿದ್ದಾನೆ ಅಂತ ಹೇಳಿದ್ಲ ಅಂದಾಗ ರಂಗನಾಥ್ ಸುಮ್ಮನೆ ನಿಂತಿರ್ತಾರೆ. ಆಗ ಶಾಂತಿ, ಸೊ ನಿಮಗೂ ಯಾಮಾರಿಸಿದ್ದಾಳೆ ಅಂತ ಆಯಿತು, ಯಶಸ್ವಿಯಾಗಿ 220 ದಿನ ನಮ್ಮ ಮನೇಲಿ ಕಳೆದ್ಬಿಟ್ಟಲ್ಲೇ ಕಳ್ತನ ಗುಂಪ್ತವಳೆ ಅಂದಾಗ ಮನೋಜ್, ಅಪ್ಪ ಇವಾಗ ಮದುವೆ ಆಗಿಲ್ಲ ಅಂತ ಬೈತಿದ್ರಲ್ಲ ನೋಡಿ ಗ್ರಹಚಾರ ಹೇಗೆ ಬಚಾವ್ ಮಾಡ್ತು ಅಂತ, ಏ ಅಲೋ ನಿಮ್ಮ ತಪ್ಪು ಮಾಡಿ ನನ್ನ ಅಪರಾಧಿ ಅನ್ನೋ ಥರ ನೋಡ್ತಿದ್ರ ಗಂಡ ಹೆಂಡ್ತಿ, ಈ ಮೇಲೆ ಹಾಗೆಲ್ಲ ಕರೆಯೋ ಆಗಿಲ್ಲ ಅಪ್ಪ, ನೀವೇ ಒಂದು ಮಾತು ಹೇಳ್ಬಿಡಿ ಅಂದಾಗ ಶಾಂತಿ, ಸರಿಯಾಗಿ ಹೇಳ್ದೆ ಕಣೋ ಮನೋಜ್, ಪ್ರಾರಬ್ಧಗಳು ವಕ್ರಗಳು ಎಲ್ಲ ಬ್ಲ್ಯಾಕ್ ಪ್ರಿಂಟ್ ಹಾಕೊಂಡು ಇಲ್ಲಿ ಬಂದು ಸೇರ್ಕೊಂಡಿವೆ ಅಲ್ಲ ಕಣೋ, ನಾನು ಅನ್ಕೋತಿದ್ದೆ ಹೂ ಕಟ್ಟೋಳಿಗೆ ಹೇಗಪ್ಪ ಇಷ್ಟೊಂದು ಧೈರ್ಯ ಅಂತ, ಹೂ ಕಟ್ಟೋದ್ರಿಂದಲ್ಲ ಈಗಿರೋ ಬ್ಯಾಕ್ಗ್ರೌಂಡು ಬಿಸ್ನೆಸ್ಸು ಮಳ್ಳಿ ಕಳ್ಳತನ ಫ್ಯಾಮಿಲಿಯಿಂದ ಬಂದೆ ಇಷ್ಟು ಮೆರೀತಿದೆಯಲ್ಲ ನೀನು, ರೋಹಿಣಿ ಥರ ದೊಡ್ಡ ಮನೆಯಿಂದ ಬಂದ್ಬಿಟ್ಟಿದ್ರೆ ಇನ್ನೆಷ್ಟು ಆಟ ಆಡ್ತಿದ್ಯೋ ನೀನು, ಹಿಡಿಯೋಕೆ ಆಗ್ತಿರ್ಲಿಲ್ಲ ನಿನ್ನ ತಿರ್ಬೇಕಾದ್ರೆ ಮೀನಾ ಅಳ್ತಾ ಆಚೆ ಹೋಗ್ಬಿಡ್ತಾಳೆ. ಆಗ ಶಾಂತಿ ರೋಹಿಣಿ ಹತ್ರ ಬಂದು ಕಾಫಿ ಕೊಡಮ್ಮ, ಅವಳು ಮಾಡಿರೋ ಕಾಫಿ ಬೇಡ, ನಿಂಗೆ ಬಾದಾಮಿ ಮಿಲ್ಕ್ ಮಾಡ್ಕೊ ಬರ್ತೀನಿ, ರೂಮ್ಗೆ ಹೋಗಮ್ಮ ಅಂತಾಳೆ. ಆಗ ಮೀನಾ ಗಾರ್ಡನ್ಗೆ ಬಂದು ಅಳ್ತಾ ನಿಂತಿರ್ಬೇಕಾದ್ರೆ ರಂಗನಾಥ್ ಬಂದು, ಮೀನಾ ಮೊದಲೇ ಈ ವಿಷಯ ನನಗೆ ಯಾಕಮ್ಮ ಹೇಳಲಿಲ್ಲ, ನಾನು ಹೇಗೋ ನಿಭಾಯಿಸ್ತಿದ್ದೆ ಅಲ್ಲಮ್ಮ, ನಾನು ನಿಮ್ಮ ಮನೆಗೆ ಎಷ್ಟೊಂದು ಸಲ ಬಂದಿದ್ದೀನಿ, ಆಗ್ಲಾದ್ರೂ ನನ್ನ ತಮ್ಮ ಬೈಕ್ ಕದ್ದಿದ್ದು ಅಂತ ಹೇಳ್ಬೋದಿತ್ತಲ್ವಾ ಅಂದಾಗ ಮೀನಾ, ಆಗ ನೀವು ಯಾರು ಅಂತಾನೆ ನನಗೆ ಗೊತ್ತಿರಲಿಲ್ಲ ಮಾವ, ಅಪ್ಪ ಆಕಸ್ಮಿಕವಾಗಿ ನಿಮ್ಮ ಟ್ರೈನ್ಗೆ ಅಡ್ಡ ಬಂದು ತೀರ್ಕೊಂಡ್ರು, ಆ ಅನುಕಂಪಕ್ಕೆ ನಮ್ಮ ಮನೆಗೆ ನೀವು ಬಂದ್ರಿ, ಇದು ಇಷ್ಟೇ ಸತ್ಯ ಮಾವ, ಮದುವೆ ಮನೇಲಿ ಸೂರ್ಯ ಅವ್ರನ್ನ ನೋಡೋವರೆಗೂ ಅವ್ರಿಗೂ ಈ ಮನೆಗೂ ಸಂಬಂಧ ಇದೆ ಅನ್ನೋದೇ ಗೊತ್ತಿರಲಿಲ್ಲ ಮಾವ, ಮದುವೆ ಯಾವ ರೀತಿ ಆಯಿತು ಅನ್ನೋದು ನಿಮಗೆ ಗೊತ್ತಿದೆ ಮಾವ, ಅದಕ್ಕೆ ನಾವು ಏನು ಹೇಳಿಲ್ವಾ ಮಾವ ಅಂದಾಗ ರಂಗನಾಥ್, ಆಗಲ್ಲಮ್ಮ ಆಮೇಲಾದರೂ ನಿನ್ನ ತಮ್ಮನಾದರೂ ಈ ವಿಷಯನ ಹೇಳ್ಬಹುದಾಗಿತ್ತು ಅಲ್ವಾ ಅಂದಾಗ ಮೀನಾ ನಡೆದಿರೋ ಘಟನೆನ ಮತ್ತೆ ನೆನಪು ಮಾಡ್ಕೊಂಡ್ರೆ ಅಕ್ಕನ ಜೀವನಕ್ಕೆ ಹಾಳಾಗೋಗುತ್ತೋ ಅಂತ ಹೇಳಿಲ್ಲ ಮಾವ ಅಂದಾಗ ರಂಗನಾಥ್, ಈಗ ಆಗಲ್ವಾ ತಾಯಿ, ಶಾಂತಿ ಏನಾದರೂ ವಿಷಯ ಸಿಕ್ಕಿದ್ರೆ ಸಾಕು ಅಂತ ಕಾಯ್ತಾ ಇರ್ತಾಳೆ, ಹಸಿದವರು ಬಕಾಸುರನ ಮುಂದೆ ಅಂಡೆ ಊಟ ಇಟ್ಟಂಗೆ ಆಗೋಯ್ತು ನೋಡು, ಈ ವಿಷಯ ಇಟ್ಕೊಂಡು ಸದಾ ಅವಮಾನ ಮಾಡ್ತಿರ್ತಾಳಮ್ಮ, ಏನೇ ಆದರೂ ಇದೊಂದು ವಿಷಯನ ನನಗೆ ಹೇಳ್ಬಿಡ್ಬೇಕಾಗಿತ್ತು ತಾಯಿ, ತಪ್ಪು ಮಾಡಿಬಿಟ್ರಿ ತಪ್ಪಾಗೋಯ್ತು ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಸುಮ್ಮ ಹೂ ಕಟ್ತಾ ಕನಕ ಕಾಲೇಜ್ಗೆ ಹೋಗಲ್ವೇನೆ ಟೈಮ್ ಆಯಿತು ಅಂತ ಕೇಳಿದಾಗ ಕನಕ, ಇಲ್ಲಮ್ಮ ಕಾಲೇಜಲ್ಲಿ ಟೆಸ್ಟ್ ಇದೆ, ಇನ್ನೊಂದು ಸ್ವಲ್ಪ ಇದೆ, ಓದ್ಬಿಟ್ಟು ಹೋಗ್ತೀನಿ ಅಂತಾಳೆ. ಆಗ ಕುಸುಮ, ಅಲ್ಲ ಆ ಮೀನಾ ಆಷಾಢಕ್ಕೆ ಅಂತ ಒಂದು ತಿಂಗಳು ಇರ್ತೀನಿ ಅಂತ ಬಂದು ಹೋದ್ಲು, ಒಂದು ಫೋನು ಇಲ್ಲ ಕಣೆ ಅಂದಾಗ ಕನಕ, ಅವಳೆಲ್ಲಮ್ಮ ಆಷಾಢಕ್ಕೆ ಅಂತ ಬಂದಿದ್ಲು, IT BT ಕಂಪ್ನಿಯವರು ಶನಿವಾರ ಭಾನುವಾರ ರಜಾ ಬರುತ್ತಲ್ಲ ಹಾಗೆ ಬಂದು ಹೋದ್ಲು, ನೀನೇ ಫೋನ್ ಮಾಡು ಅಂದಾಗ ಕುಸುಮ ಫೋನ್ ಮಾಡ್ತಾಳೆ. ಆಗ ಮೀನಾ ಅಲೋ ಅಂದಾಗ ಕುಸುಮ ಏನು ಮಾಡ್ತಿದೀಯೇ, ತಿಂಡಿ ಆಯ್ತಾ ಅಂದಾಗ ಮೀನಾ ಏನೋ ಬಿಡಮ್ಮ, ನಿಮ್ದು ಆಯ್ತಾ ಅಂತ ಕೇಳಿದಾಗ ಕುಸುಮ ಯಾಕೆ ಧ್ವನಿ ಒಂಥರ ಇದೆ, ಅಳ್ತಿದೀಯಾ ಮೀನಾ, ಏನಮ್ಮ ಆಯಿತು ಅಂದಾಗ ಮೀನಾ ನಂದು ಬಿಡಮ್ಮ, ಇದ್ದಿದ್ದೆ, ನನ್ನ ಸಂತೋಷವಾಗಿ ಇರೋದು ಆ ದೇವರಿಗೂ ಇಷ್ಟ ಇಲ್ಲ ಅನ್ಸುತ್ತೆ ಅಂದಾಗ ಕುಸುಮ ಯಾಕೆ ಮೀನಾ ಗಾಬರಿ ಆಗೋ ಥರ ಮಾತಾಡ್ತಿದೀಯಾ, ಏನಾಯಿತು ಅಂತ ಮೊದಲು ಹೇಳು ಅಂದಾಗ ಮೀನಾ ಅಳ್ತಾ, ಅಮ್ಮ ಮಂಜು ಈ ಮನೇಲಿ ಬೈಕ್ ಕದ್ದಿದ್ನಲ್ಲ, ಇಷ್ಟು ದಿನ ಅದೆಲ್ಲ ನಮ್ಮವ್ರಿಗೆ ಮಾತ್ರ ಗೊತ್ತಿತ್ತು, ಈಗ ನಮ್ಮ ಅತ್ತೆ ಮಾವ ಆ ರೋಹಿಣಿ ಎಲ್ಲರಿಗೂ ಗೊತ್ತಾಯ್ತು ಅಮ್ಮ, ಬಾಯಿಗೆ ಬಂದಾಗ ಒಬ್ಬರು ನನಗೆಲ್ಲ ಮಾತಾಡ್ತಿದ್ದಾರೆ, ತುಂಬ ಅವಮಾನ ಆಗ್ತಿದೆ, ತಲೆ ಎತ್ಕೊಂಡು ಓಡಾಡೋಕ್ಕೆ ಆಗ್ತಿಲ್ಲಮ್ಮ ನನಗೆ ಅಂದಾಗ ಕುಸುಮ ಎಂಥ ಗ್ರಾಚಾರನೇ ನಿಂದು, ಸುಮ್ಮನೆ ಇದ್ದಾಗಲೇ ನಿಮ್ಮ ಅತ್ತೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಇನ್ನು ಈ ವಿಷಯ ಗೊತ್ತಾದರೆ ಅವರು ಸುಮ್ಮನೆ ಇರ್ತಾರಾ ಅಂದಾಗ ಮೀನಾ ಇರಲ್ಲಮ್ಮ, ಯಾರು ಸುಮ್ಮನೆ ಇರಲ್ಲ, ನಮ್ಮ ಮನೇನ ಕಳ್ಳರ ಸಂತೆ ಅನ್ನೋ ಹಾಗೆ ತುಂಬ ಅವಮಾನ ಮಾಡ್ತಿದ್ದಾರಮ್ಮ, ಮಾವ ಕೂಡ ಇದನ್ನು ನನಗೆ ಯಾಕಮ್ಮ ಹೇಳಿಲ್ಲ ಅಂತ ಪ್ರಶ್ನೆ ಮಾಡ್ತಿದ್ದಾರೆ, ಅಲ್ಲಮ್ಮ ಇದೆಲ್ಲ ಹೇಗಮ್ಮ ಅವ್ರಿಗೆ ಹೇಳೋಕ್ಕಾಗುತ್ತೆ ಅಂದಾಗ ಕುಸುಮ ಯಾವ ಜನ್ಮದ ಪಾಪನೋ ಇದು, ನಮಗೆ ಗೊತ್ತಿಲ್ಲದೆ ಆಗಿರೋ ತಪ್ಪಿಗೆ ನಮಗೆ ಬೆನ್ನಿಗೆ ಬಿದ್ದಿದೆ, ಹೆಣ್ಣಿಗೆ ತವ್ರ ಮನೆ ಅನ್ನೋದು ಅಕ್ಕಿಯ ರೆಕ್ಕೆ ಇದ್ದಾಗೆ, ಅದು ಸ್ವಲ್ಪ ಏರುಪೇರು ಆದರೂ ಕಾಗೆಗಳು ಗುಬ್ಬಚ್ಚಿಗಳು ಇವೆಲ್ಲ ಕಿತ್ಕೊಂಡು ತಿನ್ಬಿಡುತ್ತೆ, ಈಗ ನಿನ್ನ ಪರಿಸ್ಥಿತಿನೂ ಹಾಗೆ ಆಗೋಗಿದೆ, ಆ ಮಂಜ ಮಾಡಿದ ಒಂದೇ ಒಂದು ತಪ್ಪಿಗೆ ಇವತ್ತು ಈ ಅವಮಾನ ಕಷ್ಟ ಹೊಸ ಥರ ಆಗಿದೆ ಅಂದಾಗ ಮೀನಾ ಬರೀ ಅವಮಾನ ಅಲ್ಲಮ್ಮ, ಅಪ್ಪ ಅವತ್ತು ದುಡುಕಿ ಟ್ರೈನ್ ಮುಂದೆನೇ ಹೋಗದೆ ಇದ್ದಿದ್ರೆ ಇವತ್ತು ನಾನು ಮದುವೆ ಆಗಿ ಈ ಮನೆಗೆ ಇರ್ತಿರಿಲ್ಲ, ಆ ಒಂದೇ ಒಂದು ತಪ್ಪಿಗೆ ಇವತ್ತು ನಮ್ಮೆಲ್ಲರ ಜೀವನನೂ ಹಾಳು ಮಾಡ್ತಮ್ಮ, ಸರಿಯಮ್ಮ, ಯಾರಾದರೂ ನೋಡಿದರೆ ಇದಕ್ಕೂ ಆಕ್ಷೇಪಣೆ ಮಾಡ್ತಾರೆ, ನಾನು ನಿನಗೆ ಆಮೇಲೆ ಫೋನ್ ಮಾಡ್ತೀನಿ ಅಂತ ಫೋನ್ನ ಇಡ್ತಾಳೆ. ಆಗ ಕುಸುಮ ಅಳ್ತಿರ್ಬೇಕಾದ್ರೆ ಕನಕ ಯಾಕಮ್ಮ ಅಳ್ತಿದೀಯಾ, ಅಕ್ಕ ಏನು ಮಾತಾಡೋದು, ಬಾವ ಏನಾದರೂ ಅಂದ್ರ ಅಂದಾಗ ಕುಸುಮ ನಮೀನಾ ಆ ಮನೆಗೆ ಸೊಸೆಯಾಗಿ ಹೋಗಿದ್ದಾಳೆ, ಮಂಜ ಅವ್ರ ಮನೆ ಬೈಕ್ ಕದ್ದಿರೋದು ಆ ಮನೆಯವ್ರಿಗೆ ಎಲ್ಲರಿಗೂ ಗೊತ್ತಾಗೋಗೈತಂತೆ ಕಣೆ ಹಾಗಂತ ಮೀನಾ ಅಳ್ತಾ ಹೇಳ್ತಾ ಇದ್ಲು ಕಣೆ ಅಂತಿರ್ಬೇಕಾದ್ರೆ ಮಂಜ ಅಮ್ಮ ಏನಾಯ್ತು ಯಾಕೆ ಅಳ್ತಿದ್ದೀರಾ ಅಂತ ಬಂದಾಗ ಕುಸುಮ ಮಾಡಿದ್ದೆಲ್ಲ ಮಾಡಿ ಏನಾಯ್ತು ಅಂತ ಕೇಳ್ತಿದೀಯಾ ಅಂತ ಚೆನ್ನಾಗಿ ಹೊಡಿತಿರ್ತಾಳೆ. ಆಗ ಮಂಜ ನಾನೇ ನಮ್ಮ ಮಾಡ್ದೆ ಅಂದಾಗ ಕನಕ ಮಂಜು ಬಾವನ ಬೈಕ್ ನೀನೇ ಕದ್ದಿರೋದು ಅನ್ನೋದು ಅವ್ರ ಮನೆಯವ್ರಿಗೆಲ್ಲ ಗೊತ್ತಾಗೋಯ್ತಂತೆ ಕಣೋ ಅಂದಾಗ ಕುಸುಮ ನೀನು ಯಾವತ್ತೋ ಮಾಡಿರೋದು ಇವತ್ತು ನನ್ನ ಮಗಳು ಕುತ್ತಿಗೆಗೆ ಬಂದು ಕೂತಿದೆ ಅಂದಾಗ ಕನಕ ಕಳ್ತನದ ಬಗ್ಗೆ ಬಾವನ್ಗೂ ಗೊತ್ತಿದೆ ಅಮ್ಮ, ಅವರು ಯಾರಿಗೂ ಹೇಳ್ಬೇಡ ಅಂತ ಮಂಜುಗೆ ಹೇಳಿದ್ರು ಅಂದಾಗ ಕುಸುಮ ಅಳಿಯಂದ್ರು ಒಳ್ಳೆಯವರೇ, ಆದರೆ ಅವ್ರ ತಾಯಿ ಇದ್ದಾರಲ್ಲ ಎಂಥವ್ರು ಅಂತ ನಿಮಗೆ ಗೊತ್ತು ತಾನೆ, ನಾವು ಸರಿಯಾಗಿ ಮಾತಾಡಿದ್ರು ಅಂಥದ್ರಲ್ಲೂ ತಪ್ಪು ಹುಡುಕ್ತಾರೆ ಅವರು, ನ್ಯಾಯವಾಗಿ ಮರ್ಯಾದೆನೇ ಕೊಡಲ್ಲ ಇರೋರು, ಇಂಥ ವಿಷಯನ ಸುಮ್ಮನೆ ಬಿಡ್ತಾರೇನೆ, ಮೀನನ್ನ ಏನೇನು ಮಾತಾಡ್ತಿದಾರೋ ಏನೋ ವಿಷಯನ ಚಾಕುಲಿ ಚುಚ್ದಾಗೆ ಮಾತಾಡ್ತಿದ್ದಾರೆ, ಆ ಪರೋಡಿಗಳ ಜೊತೆ ಸೇರಿಕೊಂಡು ಏನೋ ಮಾಡಿಬಿಟ್ಟೆ ನೀನು, ಮೊದಲು ನಿಮ್ಮ ಅಪ್ಪನ ಜೀವನ ಕಿತ್ಕೊಂಡೆ, ಈಗ ನನ್ನ ಮಗಳು ಜೀವನ ಕಿತ್ಕೋತಾ ಇದೀಯಾ, ನಾನು ವಿಷಯನ ಮೊದಲು ರಂಗಣ್ಣನ ಹತ್ರ ಮಾತಾಡಬೇಕಾಗಿತ್ತು, ಅವರು ಕೇಳಿದ್ರಂತೆ ಯಾಕಮ್ಮ ಈ ವಿಷಯನ ನನ್ನ ಹತ್ರ ಹೇಳಿಲ್ಲ ಅಂತ, ಪಾಪ ಬಡಪಾಯಿ ನನ್ನ ಕಂದ ಅಲ್ಲಿ ಏನೇನು ಕಷ್ಟನ ಅನುಭವಿಸ್ತಾ ಇದೆಯೋ ಅಂತ ಹೇಳಿ ಅಳ್ತಾ ಇರ್ತಾಳೆ.